ಸ್ನೇಹಿತರೆ ನಮಸ್ಕಾರ. ಡಿಸೆಂಬರ್ 6 ಇದು ವಿಜಯ ದಿವಸ ಅಂತೇಳಿ ಸಂಘ ಪರಿವಾರ್, BJP, RSSನವರು ಆಚರಣೆ ಮಾಡ್ತಾರೆ. ಆದರೆ ಈ ವರ್ಷ ಮಾತ್ರ ಈ ಆಚರಣೆ ಆಗಲಿಲ್ಲ. ಯಾಕೆ? ಈ ಆಚರಣೆಯನ್ನು ಈ ವರ್ಷ ಮಹಾರಾಷ್ಟ್ರದ ಮಹಾರಾಷ್ಟ್ರ ವಿಕಾಸ್ ಅಘಾಡಿ ಅಂದರೆ ಕಾಂಗ್ರೆಸ್ ಮೈತ್ರಿಕೂಟದವರು ಆಚರಣೆ ಮಾಡಿಕೊಂಡ್ರು. ಅಂದರೆ ಮೈತ್ರಿಕೂಟ ಅಲ್ಲ, ಶಿವಸೇನೆಯವರು ಆಚರಣೆ ಮಾಡಿದರು. ಈ ಶಿವಸೇನೆಯವರು ಮಾಡಿದಂತಹ ಈ ಒಂದು ಬಾಬರ್ ಮಸೀದ್ ಕಟ್ಟಡದ ವಿಜಯ ದಿವಸದ ಒಂದು ಸಮರ್ಥನೆಯನ್ನು ಕೇಳಿದಂತಹ ಸಮಾಜವಾದಿ ಪಕ್ಷ ಅಖಿಲೇಶ್ ಯಾದವ್ ಅವರ ಬೆಂಬಲಿಗರು, ಅವರ ಪಕ್ಷದ ಶಾಸಕರು ಅದನ್ನು ವಿರೋಧಿಸಿದರು. ನಾವು ಮಹಾರಾಷ್ಟ್ರ ವಿಕಾಸ ಅಘಾಡಿಯಿಂದ ನಾವು ಹೊರಗೋಗ್ತಾ ಇದ್ದೀವಿ, ಯಾಕೆ ಅಂದರೆ ನೀವು ಕೋಮುವಾದವನ್ನು ಇನ್ನೂ ಬಿಟ್ಟಿಲ್ಲ, ಕೋಮುವಾದವನ್ನು ಉಳಿಸ್ಕೊಂಡಿದ್ದೀರಿ ಅಂತ ಹೇಳಿ ಅವರು ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ನಿಜವಾಗಿಯೂ ಈ ವಿಜಯ ದಿವಸವನ್ನು ಆಚರಣೆ ಮಾಡಬೇಕಾಗಿದ್ದವರು ಯಾರು, ಯಾರು ಆಚರಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಇತಿಹಾಸದ ಪುಟಗಳನ್ನು ನಾವು ತೆಗೆದು ನೋಡಿದರೆ, ಯಾವತ್ತು ಡಿಸೆಂಬರ್ 6 1992ನೇ ಇಸ್ವಿಯಲ್ಲಿ ಬಾಬರ್ ಮಸೀದಿಯ ಕಟ್ಟಡವನ್ನು ಒಡೆದು ಹಾಕಿದ್ರು, ಆ ದಿವಸ ಅಲ್ಲಿ ಆ ಕಟ್ಟಡವನ್ನು ಒಡೆಯುವುದಕ್ಕೋಸ್ಕರನೇ ಭಾರೀ ದೊಡ್ಡ ಸಂಖ್ಯೆಯಲ್ಲಿ ಹಲವು ಲಕ್ಷಾಂತರ ಜನ ಸ್ವಯಂ ಸೇವಕರನ್ನು ಸೇರಿಸಿದ್ರು. ಆ ಸಭೆಯಲ್ಲಿ ಆ ಮಸೀದಿಯನ್ನು ಒಡೆಯುವಂತಹ ಕೆಲಸವನ್ನು ಮಾಡೋದಕ್ಕೆ ಪ್ರಚೋದನೆ ಕೊಡಲಿಕ್ಕೆ 24 ಗಂಟೆಗಳು ಅಲ್ಲಿ ನಿಂತಿದ್ರು. ಅಂತಹ ಪ್ರಮುಖರಲ್ಲಿ ಕೆಲವರು RSSನ ಮುಖ್ಯಸ್ಥರಾದಂತಹ ಓ ವಿ ಶೇಷಾದ್ರಿಯವರು, ವಿಶ್ವ ಹಿಂದೂ ಪರಿಷತ್ತಿನ ಅಶೋಕ್ ಸಿಂಘಾಲ್ ಅವರು, ಮಠಾಧೀಶ್ವರಾದಂತಹ ಪೇಜಾವರ ಶ್ರೀಗಳು, BJPಯ ಅಡ್ವಾಣಿಯವರು, ಇಂತಹ ಅನೇಕ ಜನ ಘಟಾನುಘಟಿಗಳು ಅಲ್ಲಿ ಆ ಸಭೆಯಲ್ಲಿ ಪ್ರಚೋದನೆ ಮಾಡುತ್ತಾ ಮಸೀದಿಯನ್ನು ಒಡೆದು ಹಾಕುವಂತಹ ಒಂದು ವ್ಯವಸ್ಥಿತವಾದಂತಹ ಯೋಜನೆಯನ್ನು ಮಾಡಿಕೊಂಡಿದ್ರು. ಆದರೆ ಆ ದಿವಸ ಅವರ ಯೋಜನೆಯಂತೆ ಆ ಕಟ್ಟಡವನ್ನು ಒಡೆದು ನಾಮಾವಶೇಷವನ್ನು ಮಾಡಿದರು. ಅದಾದ ನಂತರ ಅಲ್ಲಿದ್ದಂತಹ ಕಲ್ಯಾಣ್ ಸಿಂಗ್ ಸರ್ಕಾರ ರಾಜೀನಾಮೆ ಕೊಡ್ತು. ಆ ಸಂದರ್ಭದಲ್ಲಿ ಸಂವಿಧಾನದ ಅಡಿಯಲ್ಲಿ, ಸಂವಿಧಾನದ ಕಣ್ಗಾವಲಿನಲ್ಲಿ ಒಂದು ಕಟ್ಟಡವನ್ನು ಒಡೆದು ಹಾಕಿದ್ದು ಅತ್ಯಂತ ಆಘಾತಕಾರಿ ಅನ್ನುವಂಥ ವಿಚಾರ ಇಡೀ ಜಗತ್ತಿನಲ್ಲಿ ಭಾರೀ ಸುದ್ದಿಯನ್ನು ಮಾಡ್ತು. ಆಗ ಈ ಹೊಣೆಗಾರಿಕೆ ನಮ್ಮದಲ್ಲ, ನಾವು ಕಟ್ಟಡ ಒಡಿಲಿಕ್ಕೆ ಸೇರಲಿಲ್ಲ, ಮಸೀದಿಯನ್ನು ಉರುಳಿಸಲಿಕ್ಕೆ ಬಂದಿರಲಿಲ್ಲ ಅನ್ನುವಂಥ ಮಾತುಗಳನ್ನು ಈ ಅಶೋಕ್ ಸಿಂಘಾಲ್ ಇರ್ಬೋದು, ಪೇಜಾವರ ಶ್ರೀಗಳಿರ್ಬೋದು, RSSನ ಮುಖ್ಯಸ್ಥರಿರ್ಬೋದು, ಅಡ್ವಾಣಿಯವರು ಇರ್ಬೋದು, ಇವ್ರು ಯಾರು ಆ ಹೊಣೆಗಾರಿಕೆಯನ್ನು ಹೊತ್ಕೊಳ್ಳಿಲ್ಲ. ಆಗ ಆ ಹೊಣೆಗಾರಿಕೆಯನ್ನು ಸಹರ್ಷದಿಂದ ಒತ್ಕೊಂಡಂಥವರು ಶಿವಸೇನೆಯ ಮುಖ್ಯಸ್ಥರಾದಂತಹ ಬಾಳಾ ಠಾಕ್ರೆ ಅವರು. ಬಾಳಾ ಠಾಕ್ರೆ ಅವರು ಹೇಳ್ತಾರೆ, ಹೌದು, ಆ ಕಟ್ಟಡವನ್ನು ನಾವೇ ಒಡೆದಾಕಿದ್ದು ಅನ್ನುವಂತಹ ಸಂದೇಶವನ್ನು ಕೊಟ್ಟು ಅದರ ಹೊಣೆಗಾರಿಕೆಯನ್ನು ಅವರು ಹೊತ್ಕೊಳ್ತಾರೆ. ಆದರೆ ವಿಜಯ ದಿವಸವನ್ನು ಅಲ್ಲಿಂದ ಇಲ್ಲಿವರೆಗೆ ಆಚರಣೆ ಮಾಡಿದವರು ಸಂಘದವರು, ಸಂಘ ಪರಿವಾರದವರು. ಇಂತಹ ಒಂದು ವ್ಯತಿರಿಕ್ತವಾದಂತಹ ಒಂದು ಪರಿಸ್ಥಿತಿ ಈ ದೇಶದಲ್ಲಿ ಯಾಕೆ ಬಂತು, ಇದನ್ನು ಗಮನಿಸಬೇಕು. ಸ್ನೇಹಿತರೆ, RSSನವರು ಏನು ಹೇಳ್ತಾರೆ ಅದನ್ನು ಮಾಡೋದಿಲ್ಲ, ಏನು ಮಾಡ್ತಾರೆ ಅದನ್ನು ಹೇಳೋದಿಲ್ಲ. Once a Swayam Sevak always a Swayam Sevak ಅಂತಾರೆ. ಅಂದರೆ ಒಮ್ಮೆ ಧ್ವಜ ಪ್ರಣಾಮ ಮಾಡಿ ಅವನು ಪ್ರಾರ್ಥನೆಯನ್ನು ಹೇಳಿದರೆ ಅವನೊಬ್ಬ ಸ್ವಯಂ ಸೇವಕ ಅಂತ ಹೇಳ್ತಾರೆ. ಅದೇ ಸ್ವಯಂ ಸೇವಕ ಅಕಸ್ಮಾತ್ ಏನಾದ್ರೂ ಕೆಟ್ಟ ಕೆಲಸ ಮಾಡಿದರೆ ಅವನು ನಮ್ಮ ಸ್ವಯಂ ಸೇವಕನೇ ಅಲ್ಲ ಅಂತ ಹೇಳ್ತಾರೆ. ಯಾರಾದರೂ ಒಬ್ಬ ಒಳ್ಳೆ ಕೆಲಸ ಮಾಡಿದರೆ ಅವನು RSS ಅನ್ನು ಬೈತಾ ಇದ್ರು ಕೂಡ ಅವನು ನಮ್ಮ ಸ್ವಯಂ ಸೇವಕ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಈ ಹಿಂದೆ ಯಾವ ಒಂದು ಮಹಾತ್ಮ ಗಾಂಧೀಜಿಯವರನ್ನ ಕೊಂದರೋ ಅಂತಹ ಗೋಡ್ಸೆಯನ್ನು ಕೊಂದಂತಹ ವ್ಯಕ್ತಿ ಸ್ವಯಂ ಸೇವಕ ಆಗಿದ್ರು ಅವನು ನಮ್ಮ ಸ್ವಯಂ ಸೇವಕ ಅಲ್ಲ ಅಂತ ಡಿಕ್ಲೇರ್ ಮಾಡಿದರು. ಅದೇ ರೀತಿಯಲ್ಲಿ ಬಾಬರ್ ಮಸೀದಿಯ ವಿಚಾರವೂ ಕೂಡ ಅದು ನಾವು ಒಡಿಲಿಕ್ಕೆ ಸೇರಿಸಿದ್ದಲ್ಲ, ನಾವು ಪ್ರಚೋದನೆ ಕೊಡಲಿಲ್ಲ, ಆ ಕಟ್ಟಡವನ್ನು ಮಸೀದಿಯನ್ನು ನಾವು ಉರುಳಿಸ್ತಿಲ್ಲ ಅಂತ ಹೇಳಿಬಿಟ್ರು. ಅಂತಹ ಒಂದು ವಿಚಾರವನ್ನು ನೇರವಾಗಿ ಹಿಂದುತ್ವದ ಒಂದು ಸಂಘಟಿತ ಶಕ್ತಿಯಾಗಿದ್ದಂತಹ ಶಿವಸೇನೆಯವರು ಅದನ್ನು ಒತ್ಕೊಂಡಿದ್ರು. ಅದೇ ವಿಚಾರವನ್ನು ಮೊನ್ನೆ 6ನೇ ತಾರೀಕು ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಆದರೆ ಈ ಒಂದು ವಿಚಾರವನ್ನು ಗಂಭೀರವಾಗಿ ನೋಡಬೇಕಾಗಿರುವಂಥದ್ದು ಏನು ಅಂತ ಹೇಳಿದರೆ, RSS ಮತ್ತು ಸಂಘ ಪರಿವಾರದವರು ಕೋಮು ವಿಚಾರವನ್ನು, ದ್ವೇಷ ಭಾವನೆಯನ್ನು ಬಿತ್ತಿ ಬೆಳೆಸ್ತಾರೆ. ನಿರಂತರವಾಗಿ ಆ ದ್ವೇಷ ಭಾವನೆಯ ಅಥವಾ ಹಿಂದುತ್ವದ ಅಮಲೇರಿಸಿದಂತಹ ಯುವಕರು ಬೀದಿನಲ್ಲಿ ಬಡಿದಾಡುವಂಥ ಸಂದರ್ಭದಲ್ಲಿ ಹೆಣಗಳು ಉರುಳಿದರೆ ಆ ಹೆಣಗಳನ್ನೇ ಹೊತ್ಕೊಂಡು ರಾಜಕೀಯ ಮಾಡುವಂತಹ ಒಂದು ನೀಚ ಕೆಲಸವನ್ನು RSS BJP ಸಂಘ ಪರಿವಾರದವರು ಮಾಡ್ತಾನೆ ಬಂದಿದ್ದಾರೆ. ಈ ವಿಚಾರವನ್ನು ನಾವು ಅರ್ಥಕೊಳ್ಬೇಕಾಗಿದೆ. ಇಂತಹ RSS ಮತ್ತು BJPಯ ಸಹವಾಸದಲ್ಲಿ ಕಳೆದ ಸುಮಾರು 30 ವರ್ಷಗಳ ಸುದೀರ್ಘವಾದಂತಹ ಸಂಬಂಧ ಹೊಂದಿದ್ದಂತಹ ಶಿವಸೇನೆ ಇವತ್ತು RSS BJPಯ ಸಂಬಂಧವನ್ನು ಕಳಿಸ್ಕೊಂಡು ಬಂದಿದೆ. ಅವರನ್ನು ಕೋಮುವಾದಿಗಳು ಅಂತ ಕರೀತಾ ಇದ್ದಾರೆ.
ಈಗ ನಿಜಕ್ಕೂ ಈ ಶಿವಸೇನೆಯವರು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತ ಹೇಳಿದರೆ, ಹಿಂದೂ ಅನ್ನುವಂಥ ವಿಚಾರವೇ ಬೇರೆ, ಹಿಂದುತ್ವ ಅನ್ನುವಂಥದ್ದು ಬೇರೆ. ಹಿಂದೂ ಅನ್ನುವಂಥದ್ದು ಜೀವನ ಶೈಲಿ, ಹಿಂದುತ್ವ ಅನ್ನುವಂಥದ್ದು ಕೊಳಕು ಹೇಸಿಗೆ ರಾಜಕೀಯಕ್ಕಾಗಿ BJP, RSS, ಸಂಘ ಪರಿವಾರದವರು ಹುಟ್ಟಾಕಿರುವಂಥ ಒಂದು ಶಬ್ದ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಇವತ್ತು ಇಡೀ ದೇಶದಲ್ಲಿ ಈ ಒಂದು ಭಾರತ ಅಂದರೆ ಭಾರತೀಯ ಸಂಸ್ಕೃತಿ ಅಂತ ಹೇಳಿದರೆ ಹಲವು ಜಾತಿ ಮತ ಸಂಪ್ರದಾಯಗಳ ಶಾಂತಿಯ ತೋಟ ಇದು. ಇಂತಹ ತೋಟದಲ್ಲಿ ನಾವು ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯ ಜೀವನವನ್ನು ಸಾಗಿಸಬೇಕಾಗಿದೆ. ಅದಕ್ಕೋಸ್ಕರ ಮತಾಂಧತೆ ಅಥವಾ ಕೋಮುವಾದದ ವಿಚಾರಕ್ಕೆ ವಿರುದ್ಧವಾಗಿ ನಾವು ಬದುಕಬೇಕಾಗಿದೆ. ಮಾನವೀಯತೆ, ಮನುಷ್ಯತ್ವ ಅನ್ನುವಂಥದ್ದು ಇದೇ ದೇಶದಲ್ಲಿ ಇತ್ತು, ಇರಬೇಕು, ಮುಂದೆಯೂ ಇರಬೇಕು. ಅಂತಹ ಒಂದು ಕೆಲಸವನ್ನು ಮಾಡುವ ಅವಶ್ಯಕತೆ ಇದೆ. ಆ ದಿಕ್ಕಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಈ ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ, ಅವನು ಬಡವ ಇರಲಿ, ಶ್ರೀಮಂತ ಇರಲಿ, ಕೂಲಿಕಾರ, ಕಾರ್ಮಿಕ ಅಥವಾ ಅಧಿಕಾರಿ ಯಾರೇ ಇರಲಿ, ಎಲ್ಲರಿಗೂ ಒಂದೇ ರೀತಿಯ ಕಾನೂನಿದೆ. ಇಂತಹ ಸಂವಿಧಾನ ಹೊಂದಿರುವಂತಹ ಸಮಾನತೆಯ ಕಡೆಗೆ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಸುಖ, ಸಂತೋಷ, ನೆಮ್ಮದಿಯ ಜೀವನವನ್ನು ಸಾಗಿಸಬೇಕಾದ್ರೆ ನಮ್ಮ ಸಂವಿಧಾನದ ಒಂದು ಅಡಿಯಲ್ಲಿ ನಾವು ಬದುಕಬೇಕಾಗತ್ತೆ ಅಂತ ಒಂದು ಕೆಲಸವನ್ನು ಮಾಡುವ ಅವಶ್ಯಕತೆ ಇದೆ. ಈ ಹಿನ್ನೆಲೆಯಲ್ಲಿ ರಾಮ ಮಂದಿರದ ವಿಚಾರದ ಏನೊಂದು ವಿಜಯೋತ್ಸವ ಇದೆಯಲ್ಲ, ಇದು ವಿಜಯೋತ್ಸವ ಅಲ್ಲ, ಅದು ಹಿಂದುತ್ವದ ಅಮಲೇರಿಸಿಕೊಂಡು ಬೀದಿನಲ್ಲಿ ನಡೆದಂತಹ ಒಂದು ಕಾಳಗ ಅನ್ನೋ ರೀತಿಯಲ್ಲಿ ನಾವು ಇವತ್ತು ತಿಳಿಯಬೇಕಾಗಿದೆ. ಈ ದೇಶದ ಜನತೆ ನಾವು ಪರಸ್ಪರ ಸೌಹಾರ್ದದಿಂದ ಬದುಕಬೇಕಾದರೆ ನಾವು ಹಿಂದೂ ವಿಚಾರವನ್ನು, ಅಂದರೆ ಅದೊಂದು ಜೀವನ ಶೈಲಿ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಆ ಹಿಂದೂ ಜೀವನ ಶೈಲಿಯಲ್ಲಿ ಬೇರೊಬ್ಬರಿಗೆ ತೊಂದರೆ ಕೊಡದೆ, ಬೇರೆಯವರಿಗೆ ಹಿಂಸೆ ಕೊಡದೆ, ಬೇರೊಬ್ಬರಿಗೆ ಯಾವುದೇ ರೀತಿಯ ನೋವನ್ನು ಉಂಟು ಮಾಡದೆ ಬದುಕಬೇಕಾಗಿರುವಂತಹ ಜೀವನ ಶೈಲಿಯೇ ಹಿಂದೂ. ಆ ಹಿಂದೂ ಜೀವನ ಶೈಲಿಯನ್ನು ನಾವು ಅಳವಡಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.